ಟ್ಯಾಕ್ಸ್ ಇಲಾಖೆಗಳಿಗೆ ಒಂದು ಗೋಡೆ ಮತ್ತು ಶೇಡ್ ರಚನೆಗೆ ನಾವು ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದಾಗ ತೀರ್ಮಾನ ಮಾಡಿದ್ದೇವೆ ನಮ್ಮ ಸಭಾಧ್ಯಕ್ಷರಂಥ ಯು ಟಿ ಆದೇಶದ ಮೇರೆಗೆ ಇವತ್ತು ತೀರ್ಮಾನ ಈ ಇದರಲ್ಲಿ ಭಾಗವಹಿಸಿದಂಥ ನಮ್ಮ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶ್ ಸುಲಾಲ್ ರವರು ಅದೇ ರೀತಿ ಕೋಟೆಕಾರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಈ ವಾರ್ಡಿನ ಕೌನ್ಸಿಲರ್ಗಳಾದಂಥ ಉದಯ್ ಕುಮಾರ್ ಶೆಟ್ಟಿಯವರೇ ಅದೇ ರೀತಿ ನಮ್ಮ ಈ ಎರಡು ವಿಭಾಗಗಳ ಅಧ್ಯಕ್ಷರಾದ ಮಹಮ್ಮದ್ ಮುಷ್ಠಿಯವರೇ ಅದೇ ರೀತಿ ಪೋಹನ್ ರಾಜ್ ಬಿಲ್ಲರ್ ಅವರೇ ಅದೇ ರೀತಿ ಈ ಪಟ್ಟಿಕಾರ್ ಪಟ್ಟಣ ಪಂಚಾಯತಿಯ ಸದಸ್ಯರಾದಂಥ ಮೊಹಮ್ಮದ್ ಅತಗಡ್ತರ್ ಅವರೇ ಮಾಜಿ ಸದಸ್ಯರಾದಂಥ ಬಾಬರ್ ಅವರು ಅದೇ ರೀತಿ ಈ ಪಟ್ಟಣ ಪಂಚಾಯತಿಯ ಸದಸ್ಯರಾದಂಥ ಹರೀಶ್ ಅವರು ಅದೇ ರೀತಿ ವಿಶಾಖ್ರವರು ಅದೇ ರೀತಿ ನಮ್ಮ ಮೈನಾರ್ಟಿ ಸಂಧ ಚಂದ್ರಿಕಾ ಅವರು ಅದೇ ರೀತಿ ಗ್ಯಾರಂಟಿ ಸಮಿತಿಯ ಸದಸ್ಯರಾದಂಥ ಯಶ್ಕಾ ನಿಲೋತ್ ರವರು ಜಿಲ್ಲಾ ನಾಲ್ಕು ದರ್ತಿ ಸದಸ್ಯರಾದಂಥ ಸುರೇಶ್ ಭಟ್ನಗರ್ ಅವರು ಅದೇ ರೀತಿ ಈ ಭಾಗದ ಮೈನಾರ್ಟಿ ಸಂದ ಶಾನಾಜಿಯವರು ತುಲಾಸಿ ತುಲಾಸಿಯವರು ಅದೇ ರೀತಿ ಈ ವಾರ್ಡಿನ ಎಲ್ಲ ಮಹಿಳಾ ಸದಸ್ಯರುಗಳು ಅದೇ ರೀತಿ ನಮ್ಮ ಹಿಂದುಳಿದ ಹಿಂದುಳಿದ ವರ್ಗ ನಮ್ಮ ನಮ್ಮ ಯು ಟಿ ಸುರೇಂದ್ರ ಅದೇ ರೀತಿ ಅದೇ ರೀತಿ ನಮ್ಮ ಸೋಮೇಶ್ವರ ಪಟ್ಟಣ ಪಂಚಾಯಿತಿಯ ನಾಮಧಿ ಸದಸ್ಯರ ಪ್ರೇಮ್ ರವರು ಅದೇ ರೀತಿ ನಮ್ಮ ಉಸ್ಮಾಯಿಲ್ ರವರು ಬಷೀದ್ರವರು ಅದೇ ರೀತಿ ರವಿ ಅವರು ಅದೇ ರೀತಿ ರಾಘವಂಚೀರವರು ಅದೇ ರೀತಿ ಈ ಒಂದು ಗುತ್ತಿಗೆದಾರ ಅಂತ ರಾಜೇಶ್ ಅವರು ಮತ್ತು ರಫಿ ರಫೀಕ್ ರಫೀಕ್ ರವರು ಇವರೆಲ್ಲರ ಆಶ್ರಯದಲ್ಲಿ ಇವತ್ತು ಈ ಕಟ್ಟಡಕ್ಕೆ ನಾವು ಈ ಒಂದು ಒಂದು ಕೆಲಸಕ್ಕೆ ನಾವು ಗುದ್ದಲಿ ಪೂಜೆಯನ್ನು ಮಾಡುವಂತೆ ತೀರ್ಮಾನ ಮಾಡಿದ್ದೇವೆ ಯು ಟಿ ಖಾದರ್ ಅವರ ಆದೇಶಕರೇ ಯು ಟಿ ಖಾದರ್ ಅವರು ಈ ಒಂದು ಪ್ರದೇಶಕ್ಕೆ ಈ ಒಂದು ಕೋಟೆಕಾರ ಪಟ್ಟಣ ಪಂಚಾಯಿತಿಗೆ ಹಲವಾರು ಯೋಜನೆಗಳು ಇಟ್ಟಿದ್ದಾರೆ ಹಾಗೆ ಈಗಾಗಲೇ ಎರಡು ವರ್ಷದಲ್ಲಿ ಸುಮಾರು ನಲವತ್ತ್ಮೂರ ನಾಲ್ಕರಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ಹಣವನ್ನು ಈ ಭಾಗಕ್ಕೆಲ್ಲ ವಾರ್ಡ್ಗಳಿಗೆ ಕೂಡ ಇಟ್ಟಿದ್ದಾರೆ ಅಲ್ಪಸಂಖ್ಯಾತರ ನಿಗಮದಲ್ಲಿ ಮೂವತ್ತೈದು ಲಕ್ಷವನ್ನು ಇಟ್ಟಿದ್ದಾರೆ ವಿವಿಧ ವಾರ್ಡಲ್ಲಿ ಸುಮಾರು ಐವತ್ಮೂರು ಲಕ್ಷ ರೂಪಾಯಿ ಮೀಸಲಿಟ್ಟಿದ್ದಾರೆ ಈ ಭಾಗಕ್ಕೆ ಅದೇ ರೀತಿ ಅದಲ್ಲದೆ ಗೋಗ್ರಾಮ ಕುಡಿಯುವ ನೀರಿನ ಯೋಜನೆಯ ಕೆಲಸ ಕಾರ್ಯಗಳು ದಿನದ ಇಪ್ಪತ್ತ್ನಾಲ್ಕು ಗಂಟೆ ಕೂಡ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ನೀರನ್ನು ಕುಡಿಬೇಕೆಂಬ ಉದ್ದೇಶದಿಂದ ಯೋಜನೆಯನ್ನು ತಯಾರು ಮಾಡಿದೆ ಅದಲ್ಲದೆ ಮೊದಲು ಮೊದಲು ಈ ಭಾಗಕ್ಕೆ ತುಂಬ ವಿದ್ಯುತ್ಗೆ ಕಷ್ಟ ಇತ್ತು ಅಂಥ ಸಂದರ್ಭದಲ್ಲಿ ಎಕ್ಕೂರಿನಿಂದ ಚುಂಬುಗಡ್ಡೆ ಕರೆಕ್ಟನ್ನು ಅಂಡರ್ಗ್ರೌಂಡ್ ಮಾಡಿ ನಂತರ ಕೋಟೆಕಾರಲ್ಲಿ ಮೂವತ್ಪುರ್ ಕೆ ವಿಯ ಸ್ಥಾವರವನ್ನು ಸುಮಾರು ಒಂಬತ್ತು ಕೋಟಿ ರೂಪಾಯಿಗೆ ರಚನೆಯನ್ನು ಮಾಡಿ ಉದ್ಘಾಟನೆ ಕೂಡ ಆಗಿದೆ ಅದಲ್ಲದೆ ಎಲ್ಲ ಕೆಲಸ ಕಾರ್ಯಗಳು ಅದನ್ನು ಈ ಭಾಗದವರಿಗೆ ಹತ್ತಿರ ಅಂತ ಹೇಳಿಕೊಂಡು ಶಾಖಾ ಕಚೇರಿಯನ್ನು ಕೂಡ ನಮ್ಮ ಕೋಟೆಕಾರಲ್ಲಿ ಮಾಡಿದ್ದಾರೆ ಅದಕ್ಕೆ ಕೂಡ ಕಟ್ಟಡಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನು ವಿಶ್ರೈಿಸಿದ್ದಾರೆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಕೋಟೆಕಾರ್ನಲ್ಲಿ ಕೂಡ ಒಳ್ಳೆ ರೀತಿ ನಾವೆಲ್ಲ ಒಂದಾದರೆ ನಮ್ಮ ಪಕ್ಷ ಭೇದವನ್ನು ಬಿಟ್ಟು ನಾವೆಲ್ಲ ಒಂದು ರೀತಿಯ ಕೆಲಸ ಮಾಡುವಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇವೆ ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋಟೆಕಾರ್ ಟ್ರಾಮ್ ಪಂಚಾಯಿತಿಯ ವಟ್ಟಾರದಲ್ಲಿ ಇವತ್ತು ಕೋಟೆಕರ್ ಬೀರೆ ಎಂಬಲ್ಲಿ ಕಮರ್ಷಿಯಲ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಇಲಾಖೆಯ ಕಚೇರಿಗಳಲ್ಲಿ ತರಬೇಕೆನ್ನುವ ಉದ್ದೇಶ ಇದು ತಕ್ಕಬೇಕಾದಂಥ ಆವರಣ ಗೋಡೆ ಮತ್ತು ಶೆಡ್ಗಳನ್ನು ನಿರ್ಮಾಣ ಮಾಡುವಂಥ ಕೆಲಸಕ್ಕೆ ಶಂಕುಸ್ಥಾಪನೆ ನಡೀತಾ ಇದೆ ಈ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಈ ಭಾಗದ ಶಾಸಕರು ಕರ್ನಾಟಕ ವಿಧಾನಸಭಾಧ್ಯಕ್ಷರಾದಂತ ಸನ್ಮಾನ್ಯ ಯು ಟಿ ಖಾದರ್ ಅವರು ಭಾಗವಹಿಸಬೇಕಿತ್ತು ಅವರು ಹೊರದೇಶದಲ್ಲಿರೋದರಿಂದ ಈ ಕಾರ್ಯಕ್ರಮದಲ್ಲಿ ನೀವು ಮಾಡಬೇಕು ಅಂತ ಬ್ಲಾಕ್ ಅಧ್ಯಕ್ಷರಿಗೆ ಆದೇಶ ಕೊಟ್ಟಾಗಿ ಇವತ್ತು ನಾವೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಈ ಭಾಗ ಈ ಭಾಗದ ಗ್ರಾಮ ಪಂಚಾಯತ್ ಸಂಸದರುಗಳನ್ನು ಮತ್ತು ನಾಯಕರುಗಳನ್ನು ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಶಂಕುಸ್ಥಾಪನೆ ಮಾಡಲಿಕ್ಕಿದ್ದೇವೆ ಈ ಕೆಲಸವು ಆದಷ್ಟು ಬೇಗ ನೆರವೇರಿ ಈ ಭಾಗದ ಜನರಿಗೆ ಇದರ ಇದನ್ನು ಸವಲತ್ತು ಆಗಲಿ ಅಂತ ಈ ಸಂದರ್ಭದಲ್ಲಿ ಆರಿಸಿಕೊಂಡು ಇದಕ್ಕೆ ಬೇಕಾದಂಥ ಮೊತ್ತಗಳನ್ನು ಕಾದಿರಿಸಿ ಕೊಟ್ಟಂಥ ಸನ್ಮಾನ್ಯ ಶಾಸಕರಾದಂಥ ಯು ಟಿ ಖಾದರ್ ಅವರಿಗೆ ಈ ಭಾಗದ ಜನತೆಯ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ ಇವತ್ತು ವಾಣಿಜ್ಯ ಆವರಣಗೋಡೆ ಮತ್ತು ನಿರ್ಮಿಸಲು ಅನುದಾನವನ್ನು ನೀಡಿದಂಥ ಭೇಟಿ ಕಾದವರಿಗೆ ಕೃತಜ್ಞತೆ ಹೇಳುತ್ತಾ ಆದಷ್ಟು ಬೇಗ ಇಲ್ಲಿ ವಾಣಿಜ್ಯ ಸಂಕೀರ್ಣ ಆಗಲೆಂದು ಕಾರ್ಯಸುತ್ತಾ ಮಾತರಿ ಕುಸಲ್ ಮೇಲೂ ಇನಿ ಬ್ಯೂಟಿ ಕಾರ್ಡರ್ ನನ್ನ ಇನಿ ಒಂಜಿ ಸರಕಾರಿ ಜಾಗಡು ಬಾರಿ ಪೊಲ್ಲುದ ಒಂಜಿ ಕೆಲಸ ನಡೆದು ಇನಿ ಕೊಟ್ಟೆ ಕಾರ್ ಗ್ರಾಮ ಮಸ್ತ್ ಕೆಲಸ ಆರು ಮಂದಿರು ನಮಗೂ ಮುಟ್ಟಡ ಒಂಜಿ ಕರೆಂಟ್ದ ಒಂದು ವ್ಯವಸ್ಥೆ ಮಲ್ತು ಕೊಡ್ತೀರಿ ಆಯ್ತೊಟ್ಟಿಗೆ ಒಂದು ಲೋಕೋಪಯೋಗಿ ಒಂಜಿ ಶೆಡ್ ಬೊಕ್ಕ ಒಂದು ಕಂಪೌಂಡ್ ಮಲ್ಕು ವ್ಯವಸ್ಥೆ ವ್ಯವಸ್ಥೆಯನ್ನು ಮಲತು ಕೊಡ್ತೀವಿ ಇನಿ ಕಾರಣ ಅಂತ ಆಜೆ ಇರಲ್ಲ ನಮ್ಮ ಮಾತ್ರಲ್ಲ ಒಟ್ಟಾದ ಸೇರಿದು ಈ ಕಾರ್ಯಕ್ರಮವನ್ನು ಮಲ್ತೊಂದಿಲ್ಲ ನೆಕ್ಕಾದು ಏನು ಅರೆಗೆ ತುಂಬರೋದ ಶುಭಾಶಯ